ಅವಲಕ್ಕಿಗೆ ರೆಡಿ ಮಾಡ್ಕೊಂಡಿದ್ದೀವಿ. ಮೆಣಸು, ಉಪ್ಪಿನಕಾಯಿ ಅಂತಿದ್ದೀನಿ, ಮೆಣಸು, ಟೊಮೊಟೊ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಅಲ್ಲಿ ಇವಾಗ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕಿದ್ದಾರೆ. ಇವಾಗ ಬೆಳ್ಳುಳ್ಳಿ, ಇವಾಗ ಶೇಂಗಾ.
ತಡಿ, ಕಬಾಬ್ ಹಾಕಿಟ್ಕೊಂಡಿಲ್ಲ ನಾನು.
ಶೇಂಗಾ ಹಾಕಿದ್ದಾರೆ, ಫ್ರೈ ಮಾಡ್ಕೋತಿದ್ದಾರೆ. ಏನು ಕೇಳುತ್ತೆ ನನ್ನ ವಾಯ್ಸು?
ಹಾಂ.
ಏನು ಕೇಳುತ್ತೆ ನನ್ನ ವಾಯ್ಸು ಅಂದೆ.
ಮೊದಲೇನೆ ಏನು ಕೇಳಲ್ಲ. ಶಶಿ ಆಂಟಿ ಅದೇ ಹೇಳ್ತಾರೆ, ಅವಳು ಸ್ವಲ್ಪ ವಾಯ್ಸ್ ಇಟ್ಟು ಮಾತಾಡಕ್ಕೆ ಹೇಳು, ಏನು ಕೇಳಿಸೋದೇ ಇಲ್ಲ.
ಈ ಅವ್ರಿಗೆ ಕಿವಿ ಕೇಳಲ್ಲ ಅಮ್ಮ, ಅದು ಪ್ರಾಬ್ಲಮ್. ನಾವೇನು ಮಾಡೋಕ್ಕಾಗತ್ತೆ? ಫ್ರೈ ಮಾಡ್ಕೊಡೋದು ಟೊಮೆಟೊ, ಈರುಳ್ಳಿ. ನಮ್ಮಮ್ಮನ ಅವಲಕ್ಕಿ ನನಗೆ ತುಂಬ ಇಷ್ಟ. ನಮ್ಮಮ್ಮ ಯಾವುದೇ ರೀತಿ ಮಾಡಿದ್ರು ರೆಸಿಪಿ, ಮನೇಲಿ ಹೋಗಿ ನಾನು ಮಾಡಿದ್ರೆ ಆ ರೀತಿ ಬರೋದೇ ಇಲ್ಲ. ಯಾಕೆ ಅಂತ ಗೊತ್ತಿಲ್ಲ. ನಂದೇ ಟೇಸ್ಟ್ ಬೇರೆ, ಅಮ್ಮನ ಟೇಸ್ಟೇ ಬೇರೆ.
ಅದು ಅವ್ರವ್ರು ಮಾಡ್ಕೊಂಡು ತಿನ್ನೋದಲ್ಲ, ಹಂಗಾಗಿ.
ಏನಾಯ್ತು? ಇಲ್ಲ ಇಲ್ಲ, ಆದ್ರೂ ಟೇಸ್ಟ್ ಎಲ್ಲ ಬೇರೆನೆ.
ಮಾಡಿಕೊಟ್ಟು ತಿನ್ನೋ ಟೇಸ್ಟ್ ಬೇರೆ ಇರುತ್ತೆ.
No
ನಾವು ನಾವು ಮಾಡ್ಕೊಂಡು ತಿನ್ಬೇಕಾದ್ರೆ ಅದ್ರ ಟೇಸ್ಟೇ ಬೇರೆ.
ಇಲ್ಲ.
ನಮ್ಮದೇ ಒಂದೇ, ಅದು ಇನ್ನೊಬ್ರು ಅಲ್ಲಿ ತಿಂದು ಮಾಡಿಕೊಟ್ರೆ ಇರುತ್ತೆ.
ಇದು ಫಸ್ಟ್ ಸೈಡ್ ಇಡ್ರಿ.
ಸಾಕ?
ನೋಡ್ರಮ್ಮ.
ಅರ್ಶಿನ ಪುಡಿ ಜಾಸ್ತಿ. ಅಷ್ಟೇ, ಮತ್ತೇನೇನು ಇನ್ನು. ಆಮೇಲೆ ಇದು ಸ್ವಲ್ಪ ಫ್ರೈ ಆಗಲಿ. ಕಡೆಗೆ ಇದು ಹಾಕೋಣ.
ಯಾವುದು?
ಅವಲಕ್ಕಿ.
ಹ್ಞೂ ಹ್ಞೂ
ಅವಲಕ್ಕಿ ಹಾಕೋದು, ಕಾಯಿ ತುರ್ದು ಹಾಕೋದು.
ಒಂದು ಸತಿ ಇದು ಮಾಡ್ಬೋದಿತ್ತಮ್ಮ, ಯಾವ್ದು ಹೇಳ್ರಿ, ಪೇಪರ್ ಅವಲಕ್ಕಿ ಅಲ್ಲ, ಡ್ರೈ ಅವಲಕ್ಕಿ ಅಲ್ಲ, ಅದೊಂದು ರೆಸಿಪಿ ಮಾಡೋಣ. ಬರುತ್ತೆ, ಆದರೆ ನಾವು ಹೇಗೆ ಮಾಡ್ತೀವಿ ಅಂದೆ. ಅಲ್ವಾ? ಸುಮಾರು ದಿನ ಇಟ್ಟು ತಿಂದರೆ ಏನು ಹಾಳಾಗುತ್ತಮ್ಮ?
ಇಲ್ಲಪ್ಪ, ಸ್ವಲ್ಪ ದಿವಸ ಇಟ್ಟು ತಿನ್ಬೋದು, ಏನಾಗಲ್ಲ. ಅವಾಗೆಲ್ಲ ಇಟ್ಕೊಂಡು ತಿಂತಿದ್ವಲ್ಲ.
ನಾವು ತಿಂತಿದ್ವಿ.
ದಿನದವರೆಗೂ ಏನಾಗಲ್ಲ.
ಅಲ್ಲ.
ಬಾಬೆಲು ಶುಂಠಿ ಎಲ್ಲ ಮಾಡ್ಕೊಡ್ತಿದ್ವಿ.
ಅದೇ ನನಗೂ ಮಾಡಿಕೊಡ್ತಿದ್ರಲ್ಲ ಪಿಜಿಗೆ ಹೋಗೋ ಟೈಮಲ್ಲಿ. ನಾನು ಇಟ್ಕೊಂಡು ತಿಂತಿದ್ದೆ, ಹಾಳಾಗ್ತಿರ್ಲಿಲ್ಲ, ಚೆನ್ನಾಗಿರೋ. ನೋಡೋಣ, ಈ ಸತಿ ಅದು ಮಾಡ್ಕೊಂಡು ಹೋಯ್ತೀನಿ ನಾನು.
ಜಿಡ್ಡು ಬಂದಂಗೆ ಆಗುತ್ತಾ?
ಪುಡಿ ಚಟ್ನಿ ಬೇಡ, ಅವಲಕ್ಕಿ ಮಾಡಿರಿ ನೋಡೋಣ.
ಅದಕ್ಕೆ ಅವಲಕ್ಕಿ ಒಣ ಕೊಬ್ಬರಿ ಹಾಕ್ಬೇಕಷ್ಟೆ.
ಹಾಂ, ಬೇಡಮ್ಮಮ್ಮ ಅದು.
ಅದು ಎಷ್ಟು ದೊಡ್ಡ ಪೀಸ್ ಮಾಡಿ ಹಾಕ್ಬೇಕು.
ಹ್ಞೂ, ಒಣ ಕೊಬ್ಬರಿ ಬೇಡ, ಒಣ ಕೊಬ್ಬರಿ ಬೇಡ. ಅದೇನೋ ನಂಗೆ ಒಣ ಕೊಬ್ಬರಿ ನಂಗೆ ಇಷ್ಟನೇ ಆಗಲ್ಲ. ಆದರೆ ಹಾಗೆ ಮಾಡೋದು ನೀವು ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪು ಇದು ಇದು ಹಿಂಗೆ ಹಾಕಿದ್ರೆ ಫ್ಲೇವರ್ ಬರುತ್ತಾ ಅಮ್ಮ? ಎಣ್ಣೆಗೆ ಬಿಟ್ಟರೆ ಅಲ್ಲ ಫ್ಲೇವರು.
ಏನಿಲ್ಲ, ಇದ್ರೊಳಗೆ ಇದಾಗತ್ತಲ್ಲ. ಈಗ ಅದು ಟೊಮೊಟೊ ನೀರಲ್ಲಿ ಇದಾಗೋವರೆಗೂ.
ನಾನು ಎಣ್ಣೆಗೆ ಹಾಕ್ಬಿಡ್ತೀನಿ ಒಂದೇ ಸತಿ. ಬೆಳ್ಳುಳ್ಳಿ ಫಸ್ಟ್, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸು ಅಂತ ಹಾಕ್ಬಿಡ್ತೀನಿ. ಇಷ್ಟೇ. ಅದಿಷ್ಟು ಫ್ರೈ ಆಯಿತು. ಇವಾಗ ಅವಲಕ್ಕಿ ಹಾಕಿದ್ದಾರೆ.
ಅವಲಕ್ಕಿ
ಇಷ್ಟು ಹಾಕಿ ಮಿಕ್ಸ್ ಮಾಡಿ ಹೊಡೆದ್ರೆ ಆಯ್ತು ಅಷ್ಟೇ.
ಹೊಡೆದ್ರೆ ಎಲ್ಲ ಸ್ವಲ್ಪ ಸಕ್ಕರೆ ಮೇಲೆ.
ಸಕ್ಕರೆ ಹಾಕ್ಬೇಕು. ಕೊಬ್ಬರಿ ಹಾಕ್ಬೇಕು.
ಸಕ್ಕರೆ ಹಾಕಬೇಕು. ಉಪ್ಪು ಹಾಕಿದ್ರಮ್ಮ ಈಗ?
ಉಪ್ಪು ಹಾಕ್ತೀನಿ. ಅಲ್ಲ, ಇದು ಹಾಕ್ಬೇಕೇನಲ್ಲ? ಕೊಬ್ಬರಿ ತುರ್ದು ಹಾಕ್ಬೇಕು.
ಕಾಯಿ.
ಹಾಂ, ಕಾಯಿ.
ಕಾಯಿ ತುರಿ ಹಾಕೋದಿದೆ, ಹಸಿ ಕಾಯಿ.
ಅಷ್ಟು ಕಾಯಿ ತುರ್ಕೊಳ್ತೀನಿ, ಆಮೇಲೆ ತೋರ್ಸು.
ಹಸಿ ಕಾಯ.
ಹ್ಞೂ, ಅದಕ್ಕೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಲ್ಲ, ಬಿಪಿಗೆ ತಕ್ಕಂತೆ ಉಪ್ಪು.
ಏನ?
ಬಿಪಿಗೆ ತಕ್ಕಂತೆ ಉಪ್ಪು.
ಆಮೇಲೆ ಸಕ್ಕರೆ.
ಸಕ್ಕರೆ ಸೀದ್ರ ಪರವಾಗಿಲ್ಲ, ಹಾಕ್ರಮ್ಮ.
ಮತ್ತವನಾದ್ರ ಮೇಲೆ ಹಾಕಂತಾರೆ ಹಂಗಾಗಿ.
ನಾವು ಮೇಲಕ್ಕೆ ಹಾಕಂತೀವಿ ಬಿಡ್ರಮ್ಮ. ಹಾಂ ಹಾಂ, ಹಾಕ್ಬಿಟ್ರಿ.
ಆಮೇಲೆ ಕೊಬ್ಬರಿ ಕಾಯಿ ತುರ್ದು ಹಾಕಾದ್ಮೇಲೆ.
ಸಕ್ಕರೆ. ನೆಕ್ಸ್ಟ್ ಇವಾಗ ಕಾಯಿ ತುರಿ ಹಾಕೋದಿದೆ. ಕಾಯಿ ತುರ್ಕೊಂಡಿಲ್ಲ. ಕಾಯಿ ತುರ್ಕೊಂಡಾದ್ಮೇಲೆ ಅದಕ್ಕೆ ಆ್ಯಡ್ ಮಾಡೋ ಟೈಮಲ್ಲಿ ತೋರಿಸ್ತೀನಿ. ಮತ್ತೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಿದ್ದಾರೆ ಇವಾಗ. ಇಷ್ಟೇ. ಈಗ ಇದಕ್ಕೆ ಕಾಯಿ ತುರಿದು ಹಾಕಬೇಕು ಅಷ್ಟೇ.
ತಿರ್ಸು ಕೆಳಗಡೆ.
ಆಮೇಲೆ ತಿಂತಿದ್ದೀನಿ, ನೀವು ಹೇಳ್ರಿ.
ಏನೇ ಹೇಳಿ.
ಹಸಿ ಕಾಯಿ ಆ್ಯಡ್ ಮಾಡ್ತಾ ಇದ್ದೀವಿ, ಟೇಸ್ಟ್ ಇದೆ.
ಅಮ್ಮ, ಬೇಕಾ ಕಾಯಿ ಇದು?
ಒಂಚೂರು ಇಡು.
ಹ್ಞೂ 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 ಸೊಳ್ಳೆ ನೋಡು.
ಅಮ್ಮ, ಬಾಯಿಲೆ ಬಾರಲ್ಲಿ. ಇಲ್ಲಿ ಬಂದವರಲ್ಲ ಕೆಲವು ಜನ.
ನೀವು ತಿರುಗಿಂದ ಹೋಗ.
ಅಲ್ಲಿ ನಮ್ಮಂತದೆ. ಇನ್ನು ಜನ ನಮ್ಗೆ ಸಾಕು. ಮೂರು ಜನ ಇದ್ದಾರೆ.
ಅಮ್ಮ, ಅದು ಹಾಕ್ರಿ, ಕಾಯಿ ಕಮ್ಮಿ ಆಯ್ತು ಅದಕ್ಕೆ.
ಅಲ್ಲ, ಆನೆ ಸ್ವಲ್ಪ ಇದೆ ಸಾಕು.
ಏ, ಹೌದು, ಕಮ್ಮಿ ಆಗುತ್ತೆ ಒಂದು ಕಾಯಿ ಹಾಕೋದು.
ಕಲ್ ಕೊಡೋರು ಬೇಕಲ್ಲ, ಕಲ್ ಕೊಡೋರು. ಕಲ್ಲು ಕಲ್ಲೆಲ್ಲ ಕೊಡ್ತಾರೆ. ಕಲ್ಲೆಲ್ಲ ಸ್ಟಾಕ್ ಮಾಡ್ಕೊಂಡು ಕಲ್ಲು ಮೇಲ್ಗಡೆ ಸ್ಟಾಕ್ ಮಾಡ್ಕೊಂಡು. ಇದೆಯಲ್ಲ? ಹಾಂ.
ಇಷ್ಟೇ ಅವಲಕ್ಕಿ ಕತೆ ಮುಗೀತು.
ಅಮ್ಮ, ಬರ ಇಲ್ಲಿ.
ಇನ್ನು ಹೊಡೆಯೋದೊಂದು ಬಾಕಿ ಅಷ್ಟೇ. ಮಧ್ಯಾಹ್ನದ ಊಟಕ್ಕೆ ಬೀನ್ಸ್ ಹಚ್ಕೊತ ಕೂತಿದ್ದೀವಿ. ಬೀನ್ಸ್ ಸಾಂಬಾರು ಮಾಡೋಣ ಅಂತ ಹೇಳಿ. ಗಂಟ್ಲು ನೋಡು.
ಬೀನ್ಸ್ ಸಾಂಬಾರು ಮಾಡೋಣ ಅಂತ ಇದ್ದೀವಿ. ಹೆಚ್ಕೊತ ಕೂತಿದ್ದೀವಿ ಇವಾಗ.
ಎಂತಕ್ಕ ಸುಖ ಗಂಟ್ಲು ಹೋಯ್ತು ನಿಂದು?
ಹಾಂ.
ಏನಕ್ಕೆ ಗಂಟ್ಲು ಹೋಯ್ತು?
ಏನಪ್ಪ, ಗಂಟ್ಲು ನೋಡಿ ಹೇಗಾಯ್ತತ್ಲಗೆ.